ಹಾಂ ಸರ್, ನಮ್ಮದು ಮರಳುಕುಂಟೆ ಅಂತ ಸರ್. ನಾವು SC caste sir ನಮ್ಮದು.
ಹ್ಞೂ.
ನಮ್ಮಪ್ಪ ನಮ್ಮ ತಾತ ಅವ್ರ ಅಣ್ಣ ತಮ್ಮಂದ್ರು ಇಬ್ಬರು ಸರ್, ಚಿನ್ನಪ್ಪ ಮತ್ತು ವೆಂಕಟಪ್ಪ ಅಂತ.
ಹ್ಞೂ. ಹ್ಞೂ.
ಅವ್ರು ನಮ್ಮ ತಾತ 1 ಎಕರೆ 36 ಕುಂಟೆಯಲ್ಲಿ ನಮ್ಮ ತಾತ ಇಬ್ಬರು ತಾತಂದ್ರಿಗೂ ಅರ್ಧ ಅರ್ಧ ಹೋಗಬೇಕು ಸರ್ ಅದು.
ಹ್ಞೂ.
ನಮ್ಮ ತಾತ ಜಮೀನು ಫುಲ್ಲು ಇವನೇ ಹಾಕೊಂಬಿಟ್ಟಿದ್ದಾನೆ ಸರ್, ಮುನಿರಾಮಣ್ಣ ಅನ್ನೋರು.
ಹ್ಞೂ.
ನಮ್ಮ ತಾತ ತಮ್ಮನ ಜಾಗದಲ್ಲಿ ನಾವು ಅವ್ರ ಮಕ್ಳಿಗೆಲ್ಲಾನು ಮಕ್ಕಳೆಲ್ಲರೂ ಮನೆಗಳು ಕಟ್ಕೊಂಡಿದ್ದಾರೆ ಸರ್ ಅವರು ಈಗ.
ಹ್ಞೂ.
ಈಗ ಇನ್ನೂ ಮನೆ ಕಟ್ತಾ ಇದ್ದಾರೆ ಸರ್, ಇನ್ನೂ ಮನೆಗಳು ಕಟ್ಕೊಂಡಿಲ್ಲ ಸರ್. ರೀಸೆಂಟಾಗಿ ಸರ್ ಆ ಥರ ಆಗಿದ್ದು.
ಹ್ಞೂ.
ಇದು ನಮ್ಮ ಅಮ್ಮನೂ ಮಾತಾಡ್ತೀನಿ ಅಂತಂದರು ಸರ್ ನಿಮ್ಮ ಜೊತೆ. ಕಾಲ್ ಮಾಡಲಾ ಸರ್?
ಹ್ಞೂ, ಮಾಡಿ ಮಾಡಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿ.
Hello sir.
ಹಾಂ, ಹೇಳಮ್ಮ.
ಹಾಂ ಸರ್, ನಮ್ಮಮ್ಮ ಮಾತಾಡ್ತಾ ಇರೋದು ಸರ್. ನೀವು ಫ್ರೀ ಆಗಿದ್ದರೆ ನಮ್ಮೂರ್ಗೆ ಬರಂಗಿದ್ರೆ ಸರ್, ಬಂದು ಜಾಗ ಎಲ್ಲ ತೋರಿಸ್ತೀರಿ ಸರ್, ಬಂದರೆ ಬೇಕಾದರೆ ಸರ್.
ಬರ್ತೀರಿ ಬರ್ತೀರಿ ಬರ್ತೀರಿ, ಬಂದು ಜಾಗ ನೋಡ್ತೀರಿ.
ಹಾಂ ಸರ್.
ಕೊಡಿ ನಿಮ್ಮಮ್ಮವ್ರ ಕೈಗೆ.
ಹಾಂ ಸರ್.
ಹಲೋ.
ಹಲೋ, ಹೇಳಿ ಸರ್.
ಅಮ್ಮ ನಮಸ್ತೆ, ಊಟ ಮಾಡಿದ್ರಾ?
ಇನ್ನೂ ಇಲ್ಲ ಸರ್.
ಏನು ನಿಮ್ಮ ಹೆಸರು?
ಗಿರ್ಜಮ್ಮ ಅಂತ ಸರ್.
ಗಿರ್ಜಮ್ಮ. ಏನಮ್ಮ ಅದು ಸಮಸ್ಯೆ?
ಸರ್, ಹಿಂಗೆ ಅಷ್ಟು ಏನಾದ್ರು ಅಷ್ಟು ನಾವು ಬಾಡಿಗೆಗಿದ್ರಿ.
ಹಾಂ.
ಇವರು ಆ ಥರ ಮಾಡಿಬಿಟ್ರು, ನಾವು ಯಾರಿಗೂ ಹೇಳಿಲ್ಲ, ಏನೂ ಇಲ್ಲ.
ಹಾಂ.
ಇವಾಗ ನಿಮ್ಮದು ನ್ಯೂಸ್ ಬಂದಾಗ ಹೇಳಬೇಕು ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ವಿ ಸರ್.
ಹೌದಾ? ಈಗ ನೀವು ಯಾರೂ ರಿಜಿಸ್ಟರ್ ಮಾಡಿಕೊಟ್ಟಿಲ್ವಾ ಅವ್ರಿಗೆ?
ಹೌದು ಸರ್. ಏನಿಲ್ಲ ಸರ್.
ಏನಯ್ಯಪ್ಪ ಹೆಸರು?
ಸರ್.
ಅದು ನಮ್ಮ ಮಾವ ಹೆಸರು ವೆಂಕಟಪ್ಪ ಅಂತ ಸರ್.
ಅಲ್ಲಮ್ಮ, ಈಗ ಜಮೀನು ಮಾಡ್ಕೊಂಡವನಲ್ಲ ಆಯಪ್ಪ ಹೆಸರು?
ಅದೇ ಮುನಿರಾಮಣ್ಣ ಸರ್.
ಹೌದಾ? ಹೆಂಗೆ ಹೆಂಗ್ ಬಂದ್ರೆ ಆ ಜಾಗಕ್ಕೆ ನೀವೆಲ್ಲ ಸೇರಿ ಹೆಂಗ್ ಬಿಟ್ಕೊಟ್ರಿ ನಿಮ್ಮ ಜಾಗನ ಅಂತ ಗೊತ್ತಾಗ್ತಿಲ್ಲ.
ಸರ್, ಹಿಂಗೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಇವರು ಸರಿ ಇಲ್ಲ, ಸ್ವಲ್ಪ ಎಣ್ಣೆ ಹಾಕ್ತಾರೆ.
ಹಾಂ ಹಾಂ.
ಅದು ಬೇರೆ ಎಲೆಕ್ಷನಾಗ ಗೆದ್ದುಬಿಟ್ರು.
ಯಾರು?
ಎಲ್ಲ ಯಾವುದೇ
ಮುನಿರಾಮಣ್ಣವರು ಸರ್.
ಹಾಂ ಹಾಂ ಹಾಂ.
ಅದರಿಂದ ಎಲ್ಲ ಅವ್ರ ಕಡೆಯೇ ಇದ್ದರು. ನಾವು ಇನ್ನು ನಾವು ಬಡವರು, ಯಾರ ಕಡೆ ಹೋದ್ರೆ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅವ್ರ ಕಡೆಯೇ ಅವರೇ ಅಂತ ಅಂದ್ಬಿಟ್ಟು ಮನೆ ತಗ ಹೋಗಿ ಎಷ್ಟೊಂದು ಸರಿ ಕೇಳಿದ್ವಿ ಸರ್.
ಹಾಂ.
ಏನು ಕೇಳಿದ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವ್ರು ಸರ್.
ಯಾವ ಪಕ್ಷದಿಂದಮ್ಮ ಅವ್ರು ಗೆದ್ದಿರೋದು?
ಕಾಂಗ್ರೆಸ್ ಪಕ್ಷದಿಂದ ಸರ್.
ಕಾಂಗ್ರೆಸ್.
ಓಕೆ, ಹಾಂ. ಆಮೇಲೆ?
ಸರ್, ರಾತ್ರಿ 2 ಗಂಟೆ ಗಂಟ ಹೋಗಿ ಅವ್ರ ಮನೆ ಬಾಗ್ಲಲ್ಲಿ ನಾಯಿ ಕಾದಂಗೆ ಕಾದ್ಕೊಂಡು ಬೇಡ್ಕೊಂಡು ಬಂದಿದ್ದೀವಿ ಸರ್.
ಹಾಂ.
ಆದರೂ ಕೊಡಲ್ಲ ಅಂತ ಹೇಳಿದ್ರು ಸರ್ ಅವ್ರ ಜಾಗನ.
ಹಾಂ, ಈಗ ಇಬ್ಬರು ಅಣ್ಣ ತಮ್ಮಂದಿರು ಇದ್ರಲ್ಲ ಅವರು, ನಿಮ್ಮ ಚಿಕ್ಕಪ್ಪದ?
ಹಾಂ ಸರ್, ಅವರಿಬ್ಬರು ಇಲ್ಲ ಸರ್, ತೀರ್ಕೊಂಬಿಟ್ಟಿದ್ದಾರೆ ಸರ್. ನಮ್ಮ ತಾತ ಆಗಬೇಕು ಸರ್ ಅವರು. ನಮ್ಮ ತಾತ 2 ಮಂತ್ಸ್ ಬ್ಯಾಕು ಸರ್ ತೀರ್ಕೊಂಡಿದ್ದು.
ಹಾಂ ಹಾಂ. ಹಾಂ.
ನರಳಿ ನರಳಿನೇ ತೀರ್ಕೊಂಡ್ರು ಸರ್ ಅವರು.
ಅಯ್ಯೋ. ಹಾಂ.
ಅವ್ರ ಮನೆ ಹತ್ರಕ್ಕೆ ಹೋಗಿ ಕಣ್ಣೀರು ಹಾಕ್ಕೊಂಡ್ ಬಂದವ್ರೆ ಸರ್. ವಯಸ್ಸಾಗೈತೆ ಸರ್, 103 ವರ್ಷ ಆಗಿತ್ತು ಸರ್ ಅವ್ರು ಸಾಯಬೇಕಾದ್ರೆ.
ಹಾಂ.
ಕಣ್ಣೀರು ಹಾಕ್ಕೊಂಡ್ಬಂದು ಎಷ್ಟು ನೋವು ತಿಂದವ್ರೆ ಸರ್. ನಾನು ಸಂಪಾದಿಸಿದ ಜಾಗ ನನ್ನ ಕಣ್ಮುಂದೆನೇ ಹೊರ್ಟೋಯ್ತು ಬೇರೆಯವ್ರ್ಗೆ ಅಂತ.
ಹಾಂ.
ಅವರು ಆವಾಗ ಒಂದು 90 ವರ್ಷಗಳು 100 ವರ್ಷಗಳಿಂದ ಹಿಂದೆ ಸರ್, ಹಿಂದೆಯಿಂದ ರಾಗಿ ಬೆಳ್ಕೊಂಡು ಬರ್ತೀವಿ ಸರ್ ಆ ಜಾಗದಲ್ಲಿ ನಾವು.
ಅವ್ರಿಗೇನು ಗೌರ್ಮೆಂಟ್ ಅವ್ರು ಯಾವುದು ಪೇಪರ್ ಮಾಡಿಕೊಟ್ಟಿಲ್ಲ?
ಯಾವುದು ಪೇಪರ್ ಮಾಡಿಕೊಟ್ಟಿಲ್ಲ ಸರ್. ಅದು ನಮ್ಮ ತಾತ ಅವ್ರ ತಾತ ಇಬ್ಬರು ಜಂಟಿ ಸರ್, ಅವರು ಜಂಟಿ ಜಮೀನು ಸರ್ ಅದು.
ಪಾಣಿಯಲ್ಲೂ ಪೇಪರ್ ಏನು, ಪಾಣಿಯಲ್ಲೂ ಹೆಸರು ಬರ್ತಿರ್ಲಿಲ್ವಾ ನಿಮ್ಮ ತಾತಂದು?
ಹಾಂ, ಇಲ್ಲ ಸರ್.
ಹಾಂ
ಪೇಪರ್ ಎತ್ಸೋಕೆ ಹೋದ್ರೆ ನಮ್ಮ ಪೇಪರ್ ನಮ್ಮ ತಾತದ ಹೆಸರೇ ಬರದೇ ಇರೋ ಥರ ಮಾಡಿಬಿಟ್ಟಿದ್ದಾನೆ ಸರ್.
ಹಾಂ. ಈಗ ಕೊನೆಯದಾಗಿ ಏನು ಹೇಳ್ತಾರೆ?
ಸರ್ ಏನು ಕೊಡಲ್ಲ ಅಂತ ಹೇಳ್ತಾರೆ ಸರ್. ಇವಾಗ ನನ್ನ ತಂಗಿದು ಮದುವೆ ಐತೆ, ಮದುವೆಗಾದರೂ ಒಂದು ಸ್ವಲ್ಪ ಅದು ಕಾಸು ಕೊಡು ಅಂತ ಕೇಳಿದ್ರೆ ಒಂದು ತಿಂಗ್ಳು ಬಿಟ್ಕೊಂಬಾ, ಒಂದು ವರ್ಷ ಬಿಟ್ಕೊಂಬಾ ಆ ಥರ ಹೇಳ್ತಾರೆ ಸರ್.
ಹಾಂ ಹಾಂ. ಈಗ ಅವ್ರ ಮಿಸ್ಸಸ್ ಮೆಂಬರ್ ಅಲ್ವಾ?
ಹೌದು ಸರ್.
ಆ ಯಮ್ಮ ಅವ್ರನ್ನೂ ಒಂದು ಸರ್ತಿ ಕೇಳಬೇಕಾಗಿತ್ತು ಮೆಂಬರ್ಗೆ.
ಸರ್ ಅವ್ರ ಹಸ್ಬೆಂಡ್ ಏನು ಹೇಳ್ತಾರೋ ಅದೇ ಸರ್. ಅವ್ರ ಮನೆ ತಕ್ ಹೋದ್ರೆ ಮನೆ ಗೇಟ್ ಒಳಗಡೆಗೆ ಬರಬೇಡ್ರಿ, ಹೋಗ್ರಿ ಹೊರ್ಗಡೆಗೆ ಅಂತ ಹೇಳ್ತಾರೆ ಸರ್ ಅವರು.
ಹಾಂ.
ನಮ್ಮ ಜಾಗದಲ್ಲಿ ಇದ್ಕೊಂಡು ನಮ್ಮನ್ನೇ ಒಳಗಡೆಗೆ ಬಿಟ್ಟಿಲ್ಲ ಸರ್ ಅವರು.
ಮತ್ತೆ ಪೊಸಿಷನ್ಗೆ ಹೆಂಗೆ ಹೋದ್ರು? ನೀವೇ ತಾನೇ ರಾಗಿ ಬೆಳೀತಾ ಇದ್ದಿದ್ದು?
ಹೌದು ಸರ್.
ಮತ್ತೆ ಆ ಪೊಸಿಷನ್ಗೆ ಹೆಂಗೆ ಹೋದ್ರು?
ಅವರು ಪೊಸಿಷನ್ ನಿಮಗೆ ಮನೆ ಕಟ್ಕೊಂಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸರ್. ನಮ್ಮ ಅಜ್ಜಿಗೆ ಹುಷಾರಿರ್ಲಿಲ್ಲ ಸರ್ ಅವಾಗ ಆ ಟೈಮಲ್ಲಿ.
ಹಾಂ. ಎಷ್ಟು ದಿನ ಆಯಿತು?
ನಾವು ಸ್ವಲ್ಪ ಜಾಸ್ತಿ ಕಷ್ಟದಲ್ಲಿದ್ರಿ ಸರ್. ಒಂದು ಆಯಿತು ಸರ್, ಒಂದು 9 ಮಂತ್ಸ್ ಆಯಿತು ಸರ್.
ಹಾಂ ಹಾಂ
ಕಷ್ಟದಲ್ಲಿದ್ರಿ ಅವಾಗ ಅಂತ ಅಂದ್ಬಿಟ್ಟು ದೇವಸ್ಥಾನ, ಆಸ್ಪತ್ರೆ ಅದು ಇದು ಓಡಾಡ್ಕೊಂಡಿದ್ವಿ ಸರ್.
ಹಾಂ.
ನೈಟ್ ನೈಟೇ ಪಾಯಿ ಹಾಕ್ಸ್ಬಿಟ್ಟು ಒಂದು ದಿನಕ್ಕೆ ಮನೆ ಎಬ್ಬಿಸ್ಬಿಟ್ಟಿದ್ದಾರೆ ಸರ್.
ಓಹೋ. ಈಗ
ಪಾಯಿ ಹಾಕ್ಸಿದ್ರೆ ಒಂದು ತಿಂಗಳಾದರೂ ಬಿಡಬೇಕಲ್ವ ಸರ್?
ಹಾಂ.
ನೈಟ್ ನೈಟೇ ಮನೆ ಕಟ್ಸ್ಬಿಟ್ಟು ನೈಟ್ ನೈಟೇ ಎಲ್ಲ ನೈಟೇ ಮನೆಗೆ ಹೋಗ್ಬಿಟ್ಟಿದ್ದಾರೆ ಸರ್. ಮನೆಗೆ ಹೋಗಿ ಎಷ್ಟೋ ತಿಂಗ್ಳಿಗೆ ಗೃಹ ಪ್ರವೇಶ ಮಾಡ್ಕೊಂಡಿದ್ರು ಸರ್ ಅವರು.
ಹ್ಞೂ.
ಎಲ್ಲ ನಾನು ಎಷ್ಟು ನನ್ಗೆ ಗೊತ್ತಿರೋ ಊರಾಗಿರೋರು ಎಲ್ಲರಿಗೂ ಹೇಳಿದ್ದೀನಿ ಸರ್. ಎಲ್ಲರೂ ಏನಂತ ಹೇಳ್ತಾರೆ ಅಂದರೆ, ನೀವು ಕಾಸು ಕೊಟ್ಟು ತೊಗೊಂಬಿಟ್ಟಿದ್ದೀರಂತೆ, ಕಾಸು ಕೊಟ್ಟು ತೊಗೊಂಬಿಟ್ಟಿದ್ದಾರಂತೆ ಅಂತ ಹೇಳ್ತಾರೆ ಸರ್. ನಮ್ಗೆ ಒಂದು ರೂಪಾಯಿನೂ ನಮ್ಗೆ ಹೇಳೇ ಇಲ್ಲ ಸರ್ ಹಿಂಗೆ ತೊಗೊತ ಇದ್ದೀರಿ ಅಂತ.
ಹಾಂ
ನಮ್ಮ ಅಮ್ಮ ನಮ್ಮ ಅಪ್ಪಗೆ ಏನು ಕಾಲಿಗೆ ಬಿದ್ದು ಬೇಡ್ಕೊಂಡಿದ್ದಾರೆ ಸರ್. ಆದರೂ ಒಂದು ಸೈಟ್ ಕೂಡ ಕೊಟ್ಟಿಲ್ಲ ಸರ್ ಆ ಜಾಗದಲ್ಲಿ.
ಹಾಂ. ಈಗ ಯಾರ್ಯಾರು ಇದ್ದಾರೆ ಆ ಜಾಗದಲ್ಲಿ?
ನಾವು ಯಾರೂ ಇಲ್ಲ ಸರ್. ಅವ್ರ ಮಕ್ಕಳು, ಅವ್ರ ಹೆಂಡ್ತಿ, ಅವರು ಅಷ್ಟೇ ಸರ್ ಇರೋದು. ಒಂದು 7-8 ಗಾಡಿಗಳು, ಒಂದು 5-6 ಕಾರು, ಒಂದು 4-5 JCB ಲಾರಿಗಳು ಆ ಥರ ನಿಲ್ಸ್ಕೊಳಕ ದೊಡ್ಡದಾಗಿ ಸೆಟ್ ಹಾಕೊಂಬಿಟ್ಟಿದ್ದಾನೆ ಸರ್.
ಹಾಂ. ಈಗ 1 ಎಕರೆ 36 ಕುಂಟೆಯಲ್ಲೂನಾ?
ಹಾಂ ಸರ್, 1 ಎಕರೆ 36 ಕುಂಟೆಯಲ್ಲಿ ಅರ್ಧ ಸರ್. ಇನ್ನು ಅರ್ಧದಲ್ಲಿ ನಮ್ಮ ಚಿಕ್ಕ ತಾತ ಅವರ ಮಕ್ಕಳಿದ್ದಾರೆ ಸರ್. ಇನ್ನು ಅರ್ಧದಲ್ಲಿ ನಮ್ಗೆ ಬರಬೇಕಾಗಿದ್ದ ಜಾಗದಲ್ಲಿ ಎಲ್ಲ ಹಾಕ್ಕೊಬಿಟ್ಟಿದ್ದಾನೆ ಸರ್.
ಓ, ಅಂದರೆ ನಿಮಗೆ ಬರೋ ಜಾಗ ಆತ ಒತ್ತುವರಿ ಮಾಡ್ಕೊಂಡಿರೋದು.
ಹೌದು ಸರ್.
ನಿಮ್ಮ ಇನ್ನೊಬ್ರು ತಾತಂದು ಅವ್ರ ಮಕ್ಕಳಿದ್ದಾರೆ ಅಲ್ಲಿ?
ಅವ್ರ ಮಕ್ಳು ಎಲ್ಲರೂ ಇದ್ದಾರೆ ಸರ್ ಅದರಲ್ಲಿ.
ಹಾಂ ಹಾಂ ಹಾಂ. ಸರಿ.
ಅವರು ಕೇಳಿದ್ರಿ, ಅವರು ಅಷ್ಟೇ ಸರ್, ನೀವೇನಕ್ಕೆ ಇದು ಮಾಡೋಕೆ ಹೋದ್ರಿ ಅಂತ ಕೇಳ್ತಾರೆ ಸರ್. ನಮ್ಗೆ ಗೊತ್ತಿಲ್ದಿರ ಅಷ್ಟು ಜಾಗ ಹಾಕ್ಕೊಂಬಿಟ್ಟಿನಿ ಸರ್. ಅವರು ಕೂಡ ಬಂದು ಆ ಮನೆ ಬಾಗ್ಲ ಹತ್ರ ಎಲ್ಲ ನಿಂತ್ಕೊಂಡು ಕೇಳಿದ್ರು ಸರ್.
ಈಗ ನಿಮಗೆ ತಂದೆ ಇದ್ದಾರಾ?
ಹಾಂ, ಇದ್ದಾರೆ ಸರ್, ಇದ್ದಾರೆ ಸರ್.
ಏನು ಕೆಲಸ ಮಾಡ್ತಾರೆ?
ಅವ್ರು ಬಸ್ ಡ್ರೈವರು ಸರ್.
ಹಾಂ ಹಾಂ. ಈಗ ನೀವೆಲ್ಲ ಎಷ್ಟು ಜನ ಇದ್ದೀರಿ ಒಟ್ಟು ಈಗ?
ನಾವು 4 ಜನ ಸರ್, ಮಕ್ಳು 4 ಜನ, ನಮ್ಮಪ್ಪ ಮತ್ತು ಅಮ್ಮ ಇದ್ದಾರೆ ಸರ್.
ಅಲ್ಲ, ಮಕ್ಕಳು ಗಂಡು ಮಕ್ಳು ಎಷ್ಟು, ಹೆಣ್ಮಕ್ಳು ಎಷ್ಟು?
ಗಂಡು ಮಕ್ಳು ಒಬ್ಬರೇ ಸರ್, ಹೆಣ್ಮಕ್ಳು ಮೂವರು ಇದ್ದೀವಿ ಸರ್.
ಹಾಂ ಹಾಂ. ಎಲ್ಲರಿಗೂ ಮದುವೆ ಆಯ್ತೇನಮ್ಮ?
ಇಲ್ಲ ಸರ್, ಇನ್ನೂ ಒಬ್ರು ಇದ್ದಾರೆ ಸರ್.
ಮತ್ತೆ ನಿಮ್ಮ ಅಪ್ಪ ಹೋಗಿ ಕೇಳಿದ್ರೆ ಏನಂತಾನೆ?
ನಮ್ಮಪ್ಪ ನಮ್ಮನೇಲಿ ನಮ್ಮಪ್ಪ ಕೇಳಿದ್ರೆ ಆಗಲ್ಲ ಅಂದ್ಬಿಟ್ಟು ನಮ್ಮ ಮಕ್ಕಳನ್ನೆಲ್ಲ ಬಿಟ್ಟಿದ್ರು ಸರ್. ನೀವಾದರೂ ಹೋಗಿ ಕೇಳಿರಿ ಕೇಳಿರಿ ಅಂತ.
ಹಾಂ.
ನಾವೆಲ್ಲ ಅವ್ರ ಮನೆ ಬಾಗ್ಲ ಹತ್ರಕ್ಕೆ ಹೋಗಿ ಕೇಳಿದ್ವಿ ಸರ್.
ಏನು ಕೆಲಸ ಮಾಡ್ತಾನೆ ಅಪ್ಪ?
ಯಾರು ಸರ್?
ಈಗ ಹಾಂ.
ಮುನ್ರಾಮಣ್ಣನ ಸರ್? ಎಲ್ಲ ಊರಲ್ಲಿ ಊರು ಸುತ್ತಲೂ ಜಾಗ ಐತೆ ಸರ್ ಅವ್ರದ್ದು, ಎಲ್ಲ ಮೋಸದ ಜಾಗನೇ ಸರ್ ಅವ್ರದ್ದು.
ಹಾಂ.
ಎಲ್ಲ ಅವ್ರದ್ದು ಇವ್ರದ್ದು ಹಾಕೊಂಡಿರೋದು ಸರ್. ಎಷ್ಟು ಊರಾಗಿರೋರು ಎಲ್ಲರಿಗೂ ಗೊತ್ತು ಸರ್ ಅವ್ನು ಎಂಥ ಮೋಸಗಾರ ಅಂತ.
ಹಾಂ.
ಈ ಊರಲ್ಲಿ ಅದು ದಿನ್ನೆ ಅಂತ ಫಾರೆಸ್ಟ್ ಆಫೀಸ್ ಅಂತ ಐತೆ ಸರ್, ಫಾರೆಸ್ಟ್ ಅಂತಿದೆ ದಿನ್ನೆಯಲ್ಲಿ.
ಹಾಂ.
ಕಾವಿಕಲ್ ಗುಟ್ಟ ಅಂತಿತ್ತು ಸರ್, ಅದನ್ನ ಇವಾಗ ಫ್ಯಾಕ್ಟ್ರಿ ಮಾಡ್ಕೊಂಬಿಟ್ಟಿದ್ದಾರೆ ಸರ್ ಇವಾಗ.
ಯಾವ ಫ್ಯಾಕ್ಟ್ರಿ? ಇಟ್ಟಿಗೆ ಫ್ಯಾಕ್ಟ್ರಿ?
ಇಟ್ಟಿಗೆ ಫ್ಯಾಕ್ಟ್ರಿ ಸರ್.
ಹಾಂ.
ಮರಳು, ಆಮೇಲೆ ಕೆರೆಯಲ್ಲಿ ಮರಳೆಲ್ಲ ಮೈನಿಂಗ್ ಮಾಡೋದು, ಎಲ್ಲ ಮೋಸದ ಕೆಲಸ ಸರ್.
ಹಾಂ.
ಅವ್ರು ಎಲೆಕ್ಷನ್ ಗೆದ್ದ ಮೇಲೇ ಸರ್ ಈ ಥರ ಎಲ್ಲ ಮಾಡಿದ್ದವರು.
ಅದಕ್ಕಿಂತ ಮುಂಚೆ?
ಅದಕ್ಕಿಂತ ಮುಂಚೆ ಮನೆ ಊರಲ್ಲೇ 2-3 ಮನೆಗಳಿತ್ತು ಸರ್ ಅವ್ರದ್ದು.
ಹಾಂ.
ಈಗ 2-3 ಮನೆಗಳು ಬಿಟ್ಟರೆ ಇನ್ನು ಎಲ್ಲಿತ್ತು ಜಾಗ ನಮ್ಗೆ ಗೊತ್ತಿಲ್ಲ ಸರ್ ಅಷ್ಟೊಂದು.
ಹಾಂ.
ಇವಾಗ ಊರು ಸುತ್ತನೂ ಜಾಗ ಐತೆ ಸರ್ ಅವ್ರದ್ದು.
ಹಾಂ.
ಊರು ಸುತ್ತನೂ ಫ್ಯಾಕ್ಟ್ರಿ, ಊರು ಸುತ್ತನೂ ಮನೆಗಳು, ಊರು ಸುತ್ತನೂ ಎಲ್ಲ ಜಾಗ ಇದೆ ಸರ್.
ಮತ್ತೆ ಯಾರು ಕೇಳ್ತಾ ಇಲ್ವಾ? ಯಾರು ನಿಮ್ಮ ಪರ ಬರ್ತಾ ಇಲ್ವಾ?
ಸರ್ ನಮ್ಮ ಏನಂತ ಹೇಳ್ಕೊಂಬಿಟ್ಟಿದ್ದಾನೆ ಗೊತ್ತಾ ಸರ್, ಊರಲ್ಲಿ ಕಾಸು ಕೊಟ್ಟು ತಗೊಂಬಿಟ್ಟಿದ್ದೀನಿ, ಕಾಸು ಕೊಟ್ಟು ತಗೊಂಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ದಾನೆ ಸರ್ ಎಲ್ಲರೂ ಕೂಡ.
ಹಾಂ. ಹಾಂ.
ನಾವು ನಮ್ಗೆ ಗೊತ್ತಿರೋ ಊರಾಗ ಮೆಂಬರ್ಗಳು ಇರ್ತಾರಲ್ವ ಸರ್, ಅವ್ರಿಗೆಲ್ಲ ಹೇಳಿದ್ರು
ಹಾಂ.
ಏನು ಮಾಡೋಕ್ಕಾಗಲ್ಲ, ಅವ್ರು ಎಲೆಕ್ಷನಾಗ ಗೆದ್ದವರೆ, ನಿಮ್ಗೆ ಅಷ್ಟು ಏನು ಕೊಡ್ತಾನೆ ಅದು ಇಸ್ಕೊಂಬಿಡೋಗ್ರಿ ಅಂತ ಹೇಳ್ತಾರೆ ಸರ್.
ಹಾಂ. ಈಗ ಎಲ್ಲರೂ ಆತನ ಪರ ಇದ್ದಾರಾ?
ಇವಾಗೆಲ್ಲ ಅವ್ರು ಎಲೆಕ್ಷನ್ ಗೆದ್ದವರಲ್ಲ ಸರ್, ಅವ್ರು ಗೆದ್ದಿರೋರ ಕಡೆ ಇರ್ತಾರೆ ಸರ್, ನಮ್ಮಂಥ ಬಡವ್ರ ಕಡೆ ಯಾರು ಇರ್ತಾರೆ ಸರ್.
ಹಾಂ. ಹ್ಞೂ.
ಬೇಕಾದ್ರೆ ಬಂದು ನೋಡಿ ಸರ್ ಜಾಗನ ಒಂದ್ಸಲ, ಹೊಟ್ಟೆ ಎಲ್ಲ ಉರಿತೈತೆ ಸರ್. ಆ ಜಾಗ ಇದ್ದರೆ ಇಷ್ಟೊತ್ತು ನಾವು ಒಂದು 5 ಫಲ ರಾಗಿ ಬೆಳ್ಕೊಂಡಿರಿ ಸರ್.
ಈಗ ಆತ ಮನೆ ಕಟ್ಟಿರೋದು ಗೌರ್ಮೆಂಟ್ ಜಾಗನೇನಾ? ನಿಮ್ಮ ಜಾಗನಾ?
ಹೌದು ಸರ್, ನಮ್ಮ ಜಾಗನೇ ಸರ್ ಅದು, ನಮ್ಮ ಜಾಗನೇ ಸರ್ ಅದು. ಮನೆ ಕಟ್ಟಿರೋದು ನಮ್ಮ ಜಾಗನೇ ಸರ್.
ಎಷ್ಟು ಫ್ಲೋರ್ ಮನೆ ಅದು?
2 ಫ್ಲೋರ್ ಮನೆ ಸರ್.
ಹಾಂ.
ದೊಡ್ಡದಾಗಿ ಕಟ್ಟಿದ್ದಾನೆ ಸರ್ ಮನೆ.
ಹಾಂ.
ನಮ್ಮ ಜಾಗ ಎಲ್ಲಿ ಬಂದು ಜಾಗ ಹಾಕ್ಕೊಬಿಡ್ತಾರೆ, ಎಲ್ಲಿ ಸೈಟ್ ಹಾಕ್ಕೊಂಬಿಡ್ತಾರೆ ಅಂತೇಳಿ ಕೆಲಸದವ್ರಿಗೆ ಸರ್.
ಅವ್ರ ಮೂಲತಃ ಯಾವ ಊರು? ಅವ್ರ ಮೂಲತಃ ಯಾವ ಊರಮ್ಮ? ಸ್ವಂತ ಅದೇ ಊರೇನಾ ಅವ್ರು?
ಅವರ ಅಪ್ಪ, ಹೌದು ಸರ್, ಅವರಪ್ಪ ಅವ್ರ ಅಮ್ಮ ಎಲ್ಲ ಅದೇ ಊರಲ್ಲೇ ಇದ್ದಾರೆ ಸರ್.
ಹ್ಞೂ.
ಅವ್ರಿಗೂ ಸಪ್ರೇಟ್ ಮನೆ ಕಟ್ಕೊಟ್ಟಿದ್ದಾನೆ, ಅವ್ರ ತಮ್ಮವ್ರಿಗೂ ಸಪ್ರೇಟ್ ಮನೆ, ಬಾಡಿಗೆಗಳಿಗೆ ಒಂದು 3-4 ಮನೆ.
ಇವ್ರು ಮೆಂಬರ್ ಆಗೋದಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಿದ್ರು?
ಕೆಲಸ ತೋಟದ ಕೆಲಸ ಸರ್ ಮಾಡ್ತಾಯಿತ್ತು ಅವರು.
ಮೆಂಬರ್ ಆದಮೇಲೆ?
ಮೆಂಬರ್ ಆದಮೇಲೆ ಊರಾಗಿಂದು ಕೆಲಸ ಎಲ್ಲ ಮಾಡ್ಕೊಂಡು ಈ ಥರ ಜನಗಳಿಗೆಲ್ಲ ಮೋಸ ಮಾಡ್ಕೊಂಡು ಸರ್ ಅವ್ರು ಹಿಂಗೆ ಉದ್ಧಾರ ಆಗಿರೋದು.
ಹಾಂ.
ಹೌದಾ? ಈಗ ಒಂದು ಕೆಲಸ ಮಾಡಮ್ಮ, ನೀವು ಯೋಚನೆ ಮಾಡಬೇಡಿ, ನಿಮಗೆ ನ್ಯಾಯ ನಾನು ಕೊಡಿಸ್ತೀನಿ.
ಹಾಂ ಸರ್. ಹಾಂ ಸರ್.
ನಾನು ಬರ್ತೀನಿ ನಿಮ್ಮೂರಿಗೆ, ಬಂದು ನಿಮ್ಮ ಜೊತೆ ಎಲ್ಲ ಮಾತಾಡಿ, ಅವನು ಎಷ್ಟು ಮೋಸ ಮಾಡಿದ್ದಾನೋ ಅಷ್ಟಕ್ಕೂ ಶಿಕ್ಷೆ ಕೊಡಿಸಿ ನಿಮಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ನಂದು,
ಹಾಂ ಸರ್. ಹಾಂ ಸರ್. ಹಾಂ sir. Yes sir. Yes sir.
ಸರಿನಾ? ನಿಮ್ಮ ಅಕ್ಕ ತಂಗಿರು ಯಾರ್ಯಾರಿದ್ದಾರೋ ನಿಮ್ಮ ತಾಯಿ ನಿಮ್ಮ ಅಪ್ಪ ಜೊತೆ ಎಲ್ಲ ಬೆಳಗ್ಗೆ ನಾಳೆ ಬೆಳಗ್ಗೆ ಕೂತ್ಕೊಂಡು ಮಾತಾಡಿ, ನನಗೆ ಫೋನ್ ಮಾಡಿ, ಆಮೇಲೆ ಬರ್ತೀನಿ.
Yes sir. ಹಾಂ ಸರ್. ಹಾಂ ಸರ್.
ಆ ಜಾಗ ನಿಮಗೆ ಬಿಡಿಸ್ಕೊಡೋ ತನಕ ನಾನು ನಿಮ್ಮ ಹಿಂದೆ ಇರ್ತೀನಿ,
ಹಾಂ ಸರ್. Yes sir.
ಸರಿನಾ?
ನೀವು ಈ ಜಾಗ ಬಿಡಿಸ್ಕೊಟ್ರೆ ಸಾಯೋವರೆಗೂ ನಿಮ್ಮನ್ನ ನೆನ್ಸ್ಕೊಂತೀವಿ ಸರ್. ನಿಜ ದೇವ್ರ ಥರ ಪೂಜೆ ಮಾಡ್ತೀವಿ ಸರ್ ನಿಮ್ಮನ್ನು.
ಏನು ಮಾಡದಿದ್ರು ಪರವಾಗಿಲ್ಲಮ್ಮ, ನೊಂದವ್ರ ಜೊತೆ ನಾವು ಇರ್ತೀರಿ. ನಿಮಗೆ ನ್ಯಾಯ ಕೊಡಿಸೋ ತನಕ ನಾನು ನಿಮ್ಮ ಹಿಂದೆ ನಿಂತಿರ್ತೀನಿ.
ಹೌದು ಸರ್.
ನಿಮ್ಮ ಜಾಗ ನಿಮಗೆ ಸಿಗೋ ತನಕ ನಿಮ್ಮ ಜೊತೆಯಲ್ಲಿ ನಾನು ಯಾವಾಗಲೂ ಇರ್ತೀನಿ.
ಅದು
ನಮ್ಮ Samrat TV ನಿಮ್ಮ ಜೊತೆಗಿರುತ್ತೆ.
Yes sir. ಆದರೂ ಸರ್ ಊರಾಗಿರೋರು ಎಲ್ಲರೂ ನೀವು SC caste ಅವ್ರದ್ದು ಹೆಂಗೆ ಹಾಕೊಬಿಟ್ಟು ಎಲೆಕ್ಷನಾಗ ಗೆದ್ಬಿಟ್ಟು ಒಕ್ಕಲಿಗರು ಬಂದು SC ಕ್ಯಾಸ್ಟಾಗ ಹೆಂಗೆ ಹಾಕೊಂಬಿಡ್ತಾರೆ, ಆ ಥರ ಹಾಕ್ಕೊಳಕ್ ರೂಲ್ಸೇ ಇಲ್ಲ.
ಹ್ಞೂ
ಹೋಗಿ ಎಲ್ಲ ಏನಾದರೂ ಕಂಪ್ಲೇಂಟ್ ಏನಾದ್ರು ಕೊಡಿರಿ ಅಂದರೆ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಕಂಪ್ಲೇಂಟ್ ಅವರೆಲ್ಲ ಪೊಲೀಸರೆಲ್ಲ ಅವ್ರ ಕಡೆಯೇ ಸರ್.
ಹ್ಞೂ
ನಾವೇನು ಕಂಪ್ಲೇಂಟ್ ಕೊಡೋಕೆ ಹೋದರೆ ಅದೇನು ಪೇಪರ್ ಐತೆ ಅದು ಎತ್ಕೊಂಡ್ ಹೋಗ್ರಿ ತಗೊಂತೀರಿ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ ಈಗ ಅದು
ಅವ್ರು ಏನಾದ್ರು ಒಂದು 5,000 ಕೊಟ್ಬಿಟ್ರೆ ಸಾಕು ಸರ್ ಪೊಲೀಸವ್ರ್ಗೆ, ಅವ್ರ ಕಡೆಯೇ ಮಾತಾಡ್ತಾರೆ ಅವರು.
ಯಾವತ್ತಾದರೂ ಹೋಗಿದ್ರಾ ಸ್ಟೇಷನ್ಗೆ?
ಎಸ್ ಸರ್, ಹೋಗಿದ್ದೀರಿ ಸರ್, ಸ್ಟೇಷನ್ಗೆಲ್ಲ ಹೋಗಿ ಬಂದಿದ್ದೀರಿ ಸರ್.
ಹಾಂ,
ರಾತ್ರಿ ರಾತ್ರಿ ಹಗ್ಲು ಅಂದಿರೋ ಸ್ಟೇಷನ್ಗೆಲ್ಲ ಹೋಗಿದ್ದೀರಿ ಸರ್ ನಾವು.
ಏನಂತಾರೆ?
ಅದೇ ಸರ್, ಯಾರು ನಿಮ್ದೇನೈತೆ ಪೇಪರ್ ಎತ್ಕೊಂಬ ಹೋಗ್ರಿ, ನಾನು ಮಾತಾಡ್ತೀನಿ, ನಾವು ಆಮೇಲೆ ಕಂಪ್ಲೇಂಟ್ ತಗೊಂತೀನಿ ಅಂತ ಹೇಳ್ತಾರೆ ಸರ್.
ಯಾವ ಸ್ಟೇಷನ್ನು?
Bagalur station sir.
ಹಾಂ
ಅವರು ಎಲ್ಲ ಎಲೆಕ್ಷನಾಗ ಗೆದ್ದವರಲ್ಲ ಸರ್, ಒಂದು ಫೋನ್ ಮಾಡಿದ್ರೆ ಸಾಕು ಸರ್, ಅವ್ರು ಬಂದರೆ ಏನು ತಗೊಂಬೇಡ್ರಿ ಅದು ಇದು ಕೇಳ್ಬಿಟ್ಟು ಕಳಿಸ್ಬಿಡ್ರಿ ವಾಪಸ್ ಅಂತಂದರೆ ಅವ್ರು ಅದನ್ನೇ ಒಂದು 5,000 ಕೊಟ್ಟರೆ ಸಾಕು ಸರ್ ಪೊಲೀಸವ್ರ್ಗೆ.
ಹಾಂ.
ಅಷ್ಟೇ ಸರ್ ಅವ್ರದ್ದು. ಅದೇ ಸರ್, ಅವ್ರು ಹಂಗೆ ಮಾಡೋದ್ರಿಂದ ನಮ್ಗೆ ನಂಬಿಕೆನೇ ಹೊರ್ಟೋಗಿತ್ತು ಸರ್, ನಮ್ಮ ಜಾಗ ಅಷ್ಟೇ ಇನ್ನು ಅಂತಂದ್ಬಿಟ್ಟು. ಇವಾಗ ನೀವು ದೇವ್ರ ಥರ ಬಂದಿದ್ದೀರ ಸರ್ ನೀವು. ನಿಮ್ಮಿಂದ ಜಾಗ ನಮ್ಗೆ ಸಿಕ್ಬಿಟ್ರೆ ನಿಜ ಸಾಯೋವರೆಗೂ ನೆನ್ಸ್ಕೊಂತೀವಿ ಸರ್ ನಿಮ್ಮನ್ನು.
ಆ ಸರ್ವೆ ನಂಬರ್ ಗೊತ್ತೇನಮ್ಮ ಈಗ ನಿಮ್ಮದು?
ಇಲ್ಲ ಸರ್, ಸರ್ವೆ ನಂಬರ್ ಗೊತ್ತಿಲ್ಲ ಸರ್.
ಈಗ ಅವ್ರ ಮನೆ ಕಟ್ಟಿರೋ ಸರ್ವೆ ನಂಬರ್ ಗೊತ್ತಿಲ್ವಾ?
ಹಾಂ, ಗೊತ್ತಿಲ್ಲ ಸರ್.
ನಿಮ್ಮ ಅಪ್ಪನಿಗೂ ಗೊತ್ತಿಲ್ವಾ?
ಗೊತ್ತಿಲ್ಲ ಸರ್, ಗೊತ್ತಿರ್ಬೋದೇನೋ ಗೊತ್ತಿಲ್ಲ ಸರ್ ನನಗೆ.
ಹಾಂ,
ಅದು ಸರ್ವೆ ನಂಬರ್ ಇದೆ ಸರ್ ಅದ್ರಿಗೆ.
ಅದೇ ಸರ್ವೆ ನಂಬರ್ ಏನು ಅಂತ ತಿಳ್ಕೊಳ್ಳಿ. ನಿಮ್ಮ ಅಪ್ಪ ಅಮ್ಮ ಜೊತೆ ಎಲ್ಲ ನಾಳೆ ಬೆಳಗ್ಗೆ ಆ ಮನೆಗೆ ಕರ್ಸ್ಕೊಂಡು ಮಾತಾಡಿ, ನಿಮಗೆ ನ್ಯಾಯ ಕೊಡಿಸ್ಕೊಡೋ ಜವಾಬ್ದಾರಿ ನಮ್ಮದು,
ಹಾಂ ಸರ್. ಹಾಂ ಸರ್. ಹಾಂ ಸರಿ ಸರ್.
ಸರಿನಾ? ಆಮೇಲೆ ಅದು ಸರ್ವೆ ನಂಬರ್ ಯಾವುದು ಅಂತ ತಿಳಿಸಿ ಹೇಳಿ ಅಮ್ಮ.
ಹಾಂ ಸರ್, ನೀವು ಹಾಂ ಸರಿ ಸರ್. ಸರ್ ನೀವು ಬರೋಂಗಿದ್ರೆ ಹೇಳಿ ಸರ್, ನಾವೇ ನೀವು ಬಂದು ಹೋಗೋವರೆಗೂ ನಾವೇ ನೋಡ್ಕೊಂತೀವಿ ಸರ್. ಬಂದು ಆ ಜಾಗ ಎಲ್ಲ ತೋರಿಸ್ತೀವಿ ಸರ್, ಎಷ್ಟು ಜಾಗ ನಮ್ಮದು ಅಂತೆಲ್ಲ ನಾನು.
ಆಯ್ತಮ್ಮ, ಬರ್ತೀರಿ, ನೀವೇನು ತಲೆ ಕೆಡ್ಸ್ಕೊಂಬೇಡಿ. ಇನ್ನು ಮುಂದೆ ಗೆಲುವು ನಿಮ್ಮದೇ, ನಿಮ್ಮ ತಾತನ ಆಸೆ ನೆರವೇರ್ಸೋಣ.
ಹಾಂ ಸರಿ ಸರ್.
ಬಟ್ ಈಗ ನಾವು ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರ ಕಾನೂನುಬದ್ಧವಾಗಿ ಫೈಟ್ ಮಾಡೋಣ.
ಹಾಂ ಸರ್.
ಬಟ್ ಆಮೇಲೆ ಈ ಥರ ನೀವು ಮತ್ತೆ ಅವ್ರಿಗೆ ಭಯ ಪಡೋದು ಮತ್ತೊಂದು ಅದನ್ನು ನೀವು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ.
Yes sir.
ಆಮೇಲೆ
ಹೌದು ಸರ್, ನಮ್ಮೂರಲ್ಲಿ ಎಲ್ಲ ಅದೇ ಸರ್.
ಹಾಂ,
ಎಲ್ಲಿ ಏನು ಹೊಡೆದ್ಬಿಡ್ತಾರೆ, ಎಲ್ಲಿ ಏನು ಮಾಡಿಬಿಡ್ತಾರೋ ಅಂತಲೇ ಅರ್ಧ ಜನ ಭಯ ಸರ್. ಏನು ಹೇಳ್ಕೊಳಲ್ಲ ಸರ್ ಯಾರೂ.
ಮತ್ತೆ ವಿಡಿಯೋ ಯಾರು ಕೊಟ್ಟರು ನಿಮಗೆ ನಮ್ಮದು?
ಸರ್, ನನ್ನ ತಂಗಿ ಸೆಂಡ್ ಮಾಡಿದ್ಲು ಸರ್ ನನಗೆ.
ಹಾಂ.
ಊರಾಗ ಈ ಥರ ವೀಡಿಯೋ ಎಲ್ಲರೂ ನೋಡ್ತವ್ರೆ ನೋಡು, ಏನಾದರೂ ಮಾಡೋಂಗಿದ್ರೆ ಮಾಡು ಅಂತ ಸರ್. ನಾನು ಡಬಲ್ ಗ್ರ್ಯಾಜುಯೇಟ್ ಸರ್ ನಾನು.
ಓ ಓಕೆ
ಹಾಂ ಸರ್, ಅದಕ್ಕೆ ಸರ್ ನಿಮ್ಮ ನಂಬರ್ ತೊಗೊಂಡು ಆ ವೀಡಿಯೋದಲ್ಲಿ ಕೆಳಗಡೆ ಬರ್ತೈತಲ್ಲ ಸರ್, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದ್ದು ಸರ್ ನಾನು.
ಓಕೆ ಓಕೆ ಓಕೆ, ಒಳ್ಳೆ ಕೆಲಸ ಮಾಡಿದೆ ಬಿಡಮ್ಮ.
ಹಾಂ ಸರ್.
ನಿನಗೆ ನ್ಯಾಯ ನಾನು ಕೊಡಿಸ್ತೀನಿ, ಅರ್ಥ ಆಯ್ತಾ?
ಸರ್.
ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಮಾತಾಡ್ಕೊಳಮ್ಮ, ನಾನು ಬರೋವಾಗ ನಿಮಗೆ ಕಾಲ್ ಮಾಡ್ತೀನಿ,
ಎಸ್ ಸರ್. ಹಾಂ ಸರಿ ಸರ್.
ಸರಿನಾ? ಯೋಚನೆ ಮಾಡಬೇಡ್ರಿ.
ಹಾಂ ಸರ್.
ನಿಮ್ಮ ಅಮ್ಮಗೂ ಹೇಳಿ, ನಿಮ್ಮ ಜಾಗ ನಿಮಗೆ ಕೊಡಿಸ್ತೀರಿ.
ಹಾಂ ಸರ್. ಹಾಂ sir.
ನಿಮ್ಮ ಸಮಸ್ಯೆಗೆ ನಮ್ಮ Samrat TV ನಿಮ್ಮ ಜೊತೆಗಿರುತ್ತೆ.
Yes sir. Yes sir.
ಸರಿ ಅಮ್ಮ, ಅಕಸ್ಮಾತ್ ಇನ್ಯಾರ್ಯಾರಿಗೆ ಮೋಸ ಆಗಿದ್ರೆ ಅವ್ರಿಗೆ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಮ್ಮ.
ಹಾಂ ಎಸ್ ಸರ್.
ಇವ್ರಿಗೊಂದು ಕಾನೂನುಬದ್ಧವಾಗಿ ಒಂದು ಶಿಕ್ಷೆ ಆಗಲಿ.
ಹಾಂ ಸರ್.
ಆಮೇಲೆ ಇವರು ಬೇರೆ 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 ಏನೇನು ಕೆಲಸ ಮಾಡ್ತಿದ್ರು?
ಹಾಂ ಸರ್. ಅದೇ ಸರ್, ಅವರು ಎಲೆಕ್ಷನ್ ಗೆಲ್ಲೋಕ್ಕಿಂತ ಮುಂಚೆ ಏನು ಫ್ಯಾಕ್ಟ್ರಿ ಇರಲಿಲ್ಲ ಸರ್ ಅವ್ರದ್ದು.
ಹಾಂ
ಬರೀ ಟ್ಯಾಕ್ಟ್ರಿ ಹುಳ ಉಳೋದು ಅದು ಇದು ಮಾಡ್ಕೊಂಡು ಇದ್ದಿದ್ದು ಸರ್. ಆಮೇಲೆ ಇಟ್ಟಿಗೆ ಫ್ಯಾಕ್ಟ್ರಿ, ಮರಳು ಫ್ಯಾಕ್ಟ್ರಿ, ಲೇಔಟ್ಗಳು, ಸೈಟ್ ಬಿಸ್ನೆಸ್ಸು.
ಹಾಂ ಹಾಂ ಹಾಂ
ಆಮೇಲೆ ಸರ್ ಇವ್ರು ಎಲೆಕ್ಷನ್ ಗೆದ್ದ ಮೇಲೇ ಸರ್ ಇಷ್ಟೆಲ್ಲ ಮಾಡಿದ್ದವರು.
ಹಾಂ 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 ಹೌದಾ?
ಎಸ್ ಸರ್, ಅವ್ರು ಎಲೆಕ್ಷನ್ಗೆ ಯಾವಾಗ ಗೆದ್ದರು ಆವಾಗಿಂದನೇ ಸರ್ ಇದೆಲ್ಲನೂ.
ನಿಮ್ಮೂರಲ್ಲಿ ದೊಡ್ಡವ್ರಿಗೆ ಯಾರಿಗಾದ್ರೂ ಹೇಳ್ಬೇಕಾಗಿತ್ತು ನೀವು ಈ ಥರ ನಡೆದೈತೆ ಅಂತ.
5 ವರ್ಷ ಸರ್. ನಾವು ಅದು ಇವಾಗ ಕಾಂಗ್ರೆಸ್ ಪಕ್ಷ ಅಲ್ಲ ಸರ್ ಇವ್ರದ್ದು.
ಹಾಂ
ನಾವು ಕಾಂಗ್ರೆಸ್ ಪಕ್ಷದವ್ರ ಹತ್ರ ಹೋಗಿ ಹೇಳೋಕ್ಕಾಗುತ್ತಾ ಸರ್ ಅವ್ರ ಹತ್ರ?
ಹಾಂ
BJP ಅವ್ರ ಹತ್ರ ಹೋಗಿ ಏನಾದರೂ ಕೇಳಿದ್ರೆ ನೀವು ಸುಮ್ಮನೆ ಏನು ಎಲ್ಲ ಮಾಡ್ಸ್ಕೊಂಬಿಟ್ಟವ್ರಂತೆ, ನೀವು ಏನು ಕೊಡ್ತಾರೆ ಅದು ಇಸ್ಕೊಂಬಿಡು ಹೋಗ್ರಿ ಅಂತ ಹೇಳ್ತಾರೆ ಸರ್ ಅವರು.
ಹಾಂ ಹಾಂ
ಆಮೇಲೆ ಊರವ್ರನ್ನೆಲ್ಲ ಕೂರಿಸು, ಒಂದು ದೊಡ್ಡ ದೊಡ್ಡವ್ರನ್ನೆಲ್ಲ ಕೂರಿಸ್ಬಿಟ್ಟು ಮಾಡೋದು ನ್ಯಾಯಕ್ಕೆ ಹಾಕ್ರಿ ಊರಾಗಿನವ್ರನ್ನೆಲ್ಲರನ್ನೂ, ಅವಾಗ ಮಾತಾಡೋಣ ಅಂತ ಹೇಳ್ತಾರೆ ಸರ್.
ಹಾಂ
ನ್ಯಾಯಕ್ಕೆ ಹಾಕಿದ್ರೆ ಬರೇ ಬಂದೇ ಇಲ್ಲ ಸರ್ ಅವತ್ತು.
ಹಾಂ.
ಹಾಂ ಸರ್, ಅಷ್ಟು ಮೋಸ ಮಾಡಿದ್ದಾನೆ ಸರ್ ನಮ್ಗೆ ಅವನು.
ಈಗ ಜಮೀನಿಗೆ ಸಂಬಂಧಪಟ್ಟಿದ್ದು ನಿಮ್ಮ ಹತ್ರ ಯಾವುದಾದ್ರೂ ಒಂದು ಪೇಪರ್ ಇದ್ದರೆ ಹುಡ್ಕಮ್ಮ ಮನೆಯಲ್ಲಿ.
ಹಾಂ ಸರಿ ಸರ್, ಆಯಿತು.
ಅದು ಪೇಪರ್ ಇದ್ದರೆ ಹುಡುಕ್ರಿ. ನಾನು ಬರೋವಾಗ ನಮ್ಮ ಟೀಮ್ ಜೊತೆ ಬರ್ತೀರಿ, ಓಕೆನಾ?
ಹಾಂ ಸರ್. ಹಾಂ ಸರಿ ಸರ್.
ನಿಮ್ಮ ಫ್ಯಾಮ್ಲಿ, ನಿಮ್ಮ ಅಕ್ಕ ತಂಗಿಯರ ಜೊತೆ ಎಲ್ಲರ ಜೊತೆನೂ ಮಾತಾಡಿ.
ಹಾಂ ಸರಿ ಸರ್.
ನಾನು ಖಂಡಿತ ನಿಮ್ಗೊಂದು ನ್ಯಾಯ ನಾನು ಕೊಡಿಸ್ತೀನಮ್ಮ.
ಹಾಂ ಸರ್. ಹಾಂ ಸರಿ ಸರ್.
ನ್ಯಾಯ ಕೊಡ್ಸೋ ಗಂಟ ನಾನು ನಿಮ್ಮ ಜೊತೆ ಇರ್ತೀನಿ.
ಹಾಂ, thank you so much sir.
ಸರಿ ಅಮ್ಮ, ಸರಿ ಅಮ್ಮ. ಯಾವತ್ತು ಮದುವೆ?
ಸರ್, ಇನ್ನು 24, 23, 24 ಇದೆ ಸರ್ ಅವ್ರದ್ದು ಮದುವೆ, ನಮ್ಮ ತಂಗಿದು.
ಇದೇ ಮಂತಲ್ಲ?
ಹಾಂ ಸರ್, ಇದೇ ಮಂತಲ್ಲೇ.
ಹ್ಞೂ. ಹಾಂ ಹಾಂ
ಅವ್ರು ಅದಕ್ಕೆ ಸರ್ ನೀವು ಏನು ಹೇಳೋಕೆ ಹೋಗಬೇಡ ಕಲ್ದಿರು, ಮದ್ವೆಗೆ ಏನಾದರೂ ತೊಂದರೆ ಆಗ್ತೈತೆ, ಏನು ಮಾಡಬೇಡ ಕಲ್ದಿರು ಅಂತ ಹೇಳ್ತಾರೆ ಸರ್. ಭಯ ಬಿದ್ದುಬಿಟ್ಟು ನಮ್ಮಮ್ಮ.
ಹಾಂ.
ನಾನು ಇದ್ಕೊಂಡು ನೀನೇನು ಭಯ ಬೀಳಬೇಡ ಕಲ್ದಿರು, ನೀವು ಸರ್ ನಮ್ಮ ಜೊತೆಗಿದ್ದರೆ ಅವ್ರೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೆ ಸರ್ ನಾನು.
ಹ್ಞೂ. ಓಕೆ.
ಅಂದರೆ ನಮ್ಮ ಅಪ್ಪ ಒಬ್ಬರೇ ಓಡಾಡ್ತಾರಲ್ಲ ಸರ್, ಅವಾಗ ಏನಾದರೂ ಮಾಡಿಬಿಡ್ತಾರೆ ಅಂತ ಭಯ ಸರ್ ಅವ್ರ್ಗೆ.
ಹಾಂ ಹಾಂ. ಈಗ ನಿಮಗೆ ಇರೋಕ್ಕೆ ಮನೆ ಇದೆಯೇನಮ್ಮ?
ಹಾಂ ಸರ್, ಮನೆ ಇದೆ ಸರ್.
ಆದರೆ ನಿಮ್ಮ ಜಮೀನು ಕಿತ್ಕೊಂಡಿದ್ದಾನೆ ಅಷ್ಟೇ.
ಹಾಂ, ಹೌದು ಸರ್.
ಸರಿ ಅಮ್ಮ, ಆಯಿತು. ನೀವು ಪೇಪರ್ ಒಂದು ಹುಡ್ಕಮ್ಮ, ಹುಡುಕ್ಬಿಟ್ಟು ನನಗೆ ಕಾಲ್ ಮಾಡಮ್ಮ.
ಹಾಂ ಸರಿ ಸರ್. ಹಾಂ ಸರಿ ಸರ್.
ಏನು ಯೋಚನೆ ಮಾಡಬೇಡಮ್ಮ. ಏನೇ ಸಮಸ್ಯೆ ಆದರೂ, ಯಾರೇ ನಿಮಗೆ ಬೆದರಿಸಿದ್ರು ದಯವಿಟ್ಟು ಈ ನಂಬರ್ಗೆ ಯಾವಾಗ ಬೇಕಾದರೂ ಕಾಲ್ ಮಾಡಮ್ಮ, ನಾನು ನಿಮ್ಮ ಜೊತೆಗೆ ಇರ್ತೀನಿ.
ಹಾಂ ಸರ್. ಹಾಂ ಸರಿ ಸರ್.
ನಿಮ್ಮ ತಾಯಿಗೂ ಹೇಳ್ಬಿಡಮ್ಮ.
ಹಾಂ ಸರಿ ಸರ್.
ಓಕೆಮ್ಮ, ಓಕೆಮ್ಮ.
Thank you so much sir.
ಓಕೆಮ್ಮ.